ನಮಸ್ಕಾರ ಕುಚ್ಕೂಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬಂದೇನಿ. ಅದ್ಯಾವುದಪ್ಪ ಅಂತಂದ್ರ, ಸುಮಾರು 8,000 ವರ್ಷಗಳ ಹಿಂದೆ syberia ದಾಗ ಕಡವೆಗಳನ್ನ ಹೋಲುವ elk ಅನ್ನುವ ಪ್ರಾಣಿಗಳಿದ್ವು. ಅವಕ್ಕ ಭಾರಿ ಗಾತ್ರದ ಕೊಂಬುಗಳಿದ್ವು. ಚಿಕ್ಕ ತಲೆಯ ಮೇಲೆ 3.5 ಮೀಟರ್ ವಿಸ್ತಾರದ ಕೊಂಬುಗಳು ಕವಲುಗಳಾಗಿ ಕೆಲವೆಡೆ ಹಲಗೆ ಹಂಗ ಅಗಲಗಲ ಇರುತ್ತಿದ್ವು. ಅಂತಹ ವೈಭವದ ಕೊಂಬು ಅವಕ್ಕ ಯಾಕೆ ಮೊಳೀತನ್ನೋದು ನಮಗೆಲ್ಲರಿಗೂ ಗೊತ್ತಾದ. ತಾನೇ ಸುಂದರ, ತಾನೇ ಬಲಿಷ್ಠ ಅಂತ ತೋರಿಸುತ್ತಾ ತನ್ನ ವಂಶವಾಹಿಯನ್ನ ಎಲ್ಲೆಡೆ ಬಿತ್ತಲಿಕ್ಕಂತ ನಿಸರ್ಗವೇ ಅನೇಕ ಜೀವಜಂತುಗಳ ಗಂಡುಗಲಿಗಳಲ್ಲಿ ಈ ವ್ಯವಸ್ಥೆಯನ್ನ ಮಾಡಿಬಿಟ್ಟದ. ಐರೋಪ್ಯದ ಭೂಭಾಗದಾಗ ಸುತ್ತಾಡುತ್ತಿದ್ದ ಐರಿಷ್ elk ಹೆಸರಿನ ಈ ಜೀವಿ ಸಂಪೂರ್ಣ ನಿರ್ವಂಶ ಆಗಿದ್ದು ಹೇಗೆ ಎಂಬುದರ ಬಗ್ಗೆ ವಿಜ್ಞಾನಿಗಳು ಬಹಳಷ್ಟು ಚರ್ಚಿಸ್ಯಾರ. ಅವುಗಳ ಪಳೆಯುಳಿಕೆಗಳ ದಂತಪಂಕ್ತಿಯಲ್ಲಿ ಸಿಲುಕಿದ್ದ ಆಹಾರ ಕಣಗಳ DNAಗಳನ್ನ ಸ್ಟಡಿ ಮಾಡ್ಯಾರ. ಹಿಮಯುಗ ಕಳೆದು ಕ್ರಮೇಣ ಭೂಮಿ ಬೆಚ್ಚಗಾಗುತ್ತಾ ಬಂದಂಗ ಎಲ್ಲೆಡೆ ಅರಣ್ಯಗಳು ಮತ್ತೆ ಬೆಳೆಯತೊಡಗಿದ್ವು. ಸಾಲದಕ್ಕ ಮನುಷ್ಯ ಎಂಬ ಜೀವಿ ಭರ್ಜಿ ಕೊಡಲಿ ಹೊತ್ತು ದೊಡ್ಡ ಮೃಗಗಳನ್ನ ಅಟ್ಟಿಸಿಕೊಂಡು ಹೋಗಿ ಕೊಲ್ಲಕ ಶುರು ಮಾಡಿದ್ದ. ಕೊಂಬಿನ ಕಾರಣದಿಂದಾಗಿ ಅರಣ್ಯಗಳಲ್ಲಿ ಓಡಾಡಲಾಗದೆ ಎಲ್ಕ್ಗಳು ಮೇವಿಗಾಗಿ ಬಯಲಿಗೆ ಬಂದು ಪೊದೆಗಳಲ್ಲಿ, ಕೆಸರು ಮಡುವಿಗಳಲ್ಲಿ ಸಿಕ್ಕಿಬಿದ್ದು ಬೇಟೆಗಾರರಿಗೆ ಸುಲಭದಲ್ಲಿ ಬಲಿಯಾಗತೊಡಗಿದ್ವು. ಪ್ರತಿಷ್ಠೆಯ ಪ್ರತೀಕವೆನಿಸಿದ ಕೋಡುಗಳನ್ನ ಒಂದು ರೂಪಕವಾಗಿ ನಾವು ಇಂದು ಅನೇಕ ಸಂದರ್ಭಗಳಲ್ಲಿ ಅನ್ವಯಿಸಿ ನೋಡಬಹುದು. ಪ್ರಮುಖವಾಗಿ ಇಡೀ ಮನುಕುಲವೇ ಕೋಡು ಮೂಡಿಸಿಕೊಂಡಂಗ ವಿಜೃಂಭಿಸತದ ಇವತ್ತು. ಹೊರಲಾರದ ಹೊರೆ ಹೊತ್ತು ತನ್ನ ಅಸ್ತಿತ್ವಕ್ಕ ಸಂಚಕಾರ ಬರುವಂತಹ ಪರಿಸ್ಥಿತಿಯನ್ನ ನಿರ್ಮಿಸಿಕೊಂಡದ. ಜಾಗತಿಕ ವಾಣಿಜ್ಯ ಶಕ್ತಿಗಳು ಅಂದ್ರೆ ಈಚೆಗೆ ದಾವೋಸ್ದಾಗ ಸಭೆ ಸೇರುವ ತುಸು ಮುಂಚೆ ಮನುಕುಲಕ್ಕ ಎದುರಾಗಿರುವಂತಹ ಮಹಾನ್ ಸಂಕಟಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ವು. ಅದರಲ್ಲಿ ಮೊದಲ ಸ್ಥಾನ ಹವಾಗುಣ ವೈಪರೀತ್ಯಕ್ಕ, ಎರಡನೇ ಸ್ಥಾನ ಯಾಂತ್ರಿಕ ಬುದ್ಧಿಮತ್ತೆಗೆ ಅಂದ್ರೆ AIಗೆ ಮತ್ತು ಮೂರನೇ ಸ್ಥಾನ ಸಾಮಾಜಿಕ ತುಮುಲಗಳಿಗೆ ಸಿಕ್ಕಿತ್ತು. ಮನುಕುಲದ ಸಂಕಟಗಳ ಈ ಪಟ್ಟಿಯಲ್ಲಿ ಸೇರಬೇಕಿದ್ದ ಇನ್ನೊಂದು ಸಂಗತಿಯು ತೀರಾ ಗಂಭೀರವಾದದಂತ ಇದೀಗ ವಿಜ್ಞಾನಿಗಳು ಚರ್ಚಿಸ್ಲಿಕತ್ತಾರ. ಅದು ವೀರ್ಯಾಣು ದೌರ್ಬಲ್ಯಕ್ಕೆ ಸಂಬಂಧಿಸಿದ್ದು. ಹಿಂದಿನ 70 ವರ್ಷಗಳಿಂದ ಪುರುಷರ ವೀರ್ಯಾಣುಗಳು ದುರ್ಬಲವಾಗತ್ತವಂತ. ಈಗೀಗ ಮತ್ತೊಮ್ಮೆ ನಡೆಸಿದ ವಿಶ್ವಮಟ್ಟದ ಸಮೀಕ್ಷೆಯೊಳಗ ಸದೃಢ ವೀರ್ಯಾಣುಗಳ ಸಂಖ್ಯೆಯಲ್ಲಿ 50% ಇಳಿಕೆಯಾಗಿದ್ದ. ಈ ಇಳಿಕೆಯ ವೇಗವೇ ಆತಂಕಕಾರಿ ಅಂತ ಸಂಶೋಧಕರು ಹೇಳಿದ್ದನ್ನ ನ್ಯೂ scientist ಪತ್ರಿಕೆ ಹೋದ ವಾರ ವರದಿ ಮಾಡಿದ. ಸಂತಾನ ವೈಫಲ್ಯಕ್ಕೆ ಕಾರಣಗಳು ಹಿಂಗವಂತ: ಕೃತಕ ಕೆಮಿಕಲ್ಗಳ, ಕೃಷಿ ವಿಷಯಗಳ ಅತಿ ಬಳಕೆ, ಸೂಕ್ಷ್ಮ ಪ್ಲಾಸ್ಟಿಕ್ ಕಣಗಳ ಮಾಲಿನ್ಯ ಮತ್ತು ಅದರಿಂದ ದೇಹದಲ್ಲಿನ ಎಂಡೋಕ್ರೈನ್ ವ್ಯವಸ್ಥೆಯ ಏರುಪೇರು. ಹಿಂಗ ಮನುಷ್ಯ ತಾನು ಸೃಷ್ಟಿಸಿಕೊಂಡ ಸೌಲಭ್ಯ ಜಾಲದಲ್ಲಿ ತಾನೇ ಇಂದು ಸಿಲುಕಿಕೊಂಡಾನ.
ವಿಜ್ಞಾನದ ಬ್ಯೂಟಿ ಏನಂದ್ರ ಅದು ಎಚ್ಚರಿಕೆಯ ಕಹಳೆಯನ್ನು ಮೊಳಗಿಸ್ತದ, ರಕ್ಷಣೆಯ ಗೋಡೆಯನ್ನು ಸಹ ನಿರ್ಮಿಸುತ್ತಾ ಹೋಗ್ತದ. ಸಂತಾನ ವೈಫಲ್ಯವನ್ನ ಸದ್ಯಕ್ಕೆ ಬದಿಗಿಡೋನು. ಬೆಂಗಳೂರು ಒಂದರಲ್ಲಿನ ಇಂದು 60ಕ್ಕೂ ಹೆಚ್ಚು ಅಧಿಕೃತ ಸಂತಾನ ಸಹಾಯ ಕೇಂದ್ರಗಳದಾವಂತ. ಭೂಮಿ ಇನ್ನಷ್ಟು ಬಿಸಿಯಾಗದಂಗ ತಡೆಯಲಿಕ್ಕೆ ಏನೆಲ್ಲ ಕ್ರಾಂತಿಕಾರಿ ಹೆಜ್ಜೆಗಳು ಮೂಡಾತವ. ಭೂಮಿಯ ಆಳದಿಂದ ನೇರವಾಗಿ ಜಲಜನಕ ಅಂದ್ರ ಹೈಡ್ರೋಜನ್ ಅನಿಲವನ್ನೇ ಹೊರಕ್ಕೆ ತೆಗೆಯುವ ವಿಧಾನ ಪರೀಕ್ಷೆ ಆರಂಭವಾಗಿದೆ. ನಮಗೆಲ್ಲ ಗೊತ್ತಿರುವಂಗ CNG ಅಥವಾ ನೈಸರ್ಗಿಕ ಅನಿಲದ ಬದಲು ವಾಹನಗಳಲ್ಲಿ ಹೈಡ್ರೋಜನ್ ಅನಿಲವನ್ನೇ ತುಂಬಿಸಿಕೊಂಡು ಗಾಡಿ ಓಡಿಸಿದ್ರ ಹೊಗೆ ಕೊಳವೆಗಳಲ್ಲಿ ಅಂದ್ರ ಸೈಲೆನ್ಸರ್ಗಳಲ್ಲಿ ಬರೀ ನೀರಾವಿ ಹೊರಕ್ಕೆ ಬರ್ತದ ವಿನಾ ಕಾರ್ಬನ್ ಸೂಸಂಗಿಲ್ಲ. ಅಂತಹ ಪರಿಶುದ್ಧ ಅನಿಲ ಸಂಪತ್ತಿನ ಒಡೆಯರಾಗಕ ಜಗತ್ತಿನಾದ್ಯಂತ ಭಾರಿ ಪೈಪೋಟಿ ನಡೆಯತದ. ಈಗ ಸದ್ಯ ರಾಜಸ್ಥಾನದಾಗ ಅದಾನಿ ಗ್ರೀನ್ ಎನರ್ಜಿ ಕಂಪನಿ ಜಗತ್ತಿನಲ್ಲೇ ಅತಿ ದೊಡ್ಡ ಅಂದ್ರ 726 ಚದರ ಕಿಲೋಮೀಟರ್ ವಿಸ್ತೀರ್ಣದ ಸೌರ ಮತ್ತು ಗಾಳಿ ಯಂತ್ರಗಳನ್ನ ಸ್ಥಾಪಿಸತೊಡಗಿದೆ. ಖಾವ್ಡಾ ಹೆಸರಿನ ಊರಿನ ಸುತ್ತ ನಿರ್ಜನ ಉಪ್ಪು ಜವಳಿನಲ್ಲಿ ಅರಳುತ್ತಿರುವ ಈ ಸೋಲಾರ್ ಪಾರ್ಕ್ ಇಡೀ ಸಿಂಗಾಪುರ್ ದೇಶಕ್ಕಿಂತ ದೊಡ್ಡದಾಗಿದ್ದು ಅದನ್ನ ಬಾಹ್ಯಾಕಾಶದಿಂದಲೂ ನೋಡಬಹುದಾಗ್ಯದ ಅಂತ AP ವಾರ್ತಾ ಸಂಸ್ಥೆ ಸಚಿತ್ರ ವರದಿಯನ್ನ ಪ್ರಕಟಿಸಿತ್ತು. ಅದರಲ್ಲಿನ ಚಿತ್ರಗಳನ್ನ ನೋಡಿದ್ರ ವಿಶಾಲ ಕಚ್ನ ಮರುಭೂಮಿಯ ಮೇಲೆ ಉಕ್ಕು ಅಲ್ಯೂಮಿನಿಯಂ ಪಂಜರವನ್ನ ಹಾಸಿದಂಗ ಕಾಣಿಸ್ತದ. ಇಡೀ ಜಾಲ ಪೂರ್ಣಗೊಂಡಾಗ 30,000 ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಅದಾನಿ ಕಂಪನಿಯ ಕೈಗೆಟುಕಲಿದೆ ಅಂತ. ಇನ್ನು ಆ ವಿದ್ಯುತ್ತಿನಿಂದ ನೀರನ್ನ ವಿಭಜಿಸಿದ್ರ ಜಲಜನಕ ಆಮ್ಲಜನಕ ಪ್ರತ್ಯೇಕ ಸಿಗುತ್ತವಲ್ಲ. ಅಷ್ಟೆಲ್ಲ ಸುತ್ತು ಬಳಸಿನ ಮಾರ್ಗದ ಬದಲು ನೆಲದಾಳದಲ್ಲಿ ಮೆಲ್ಲಗೆ ಸೂಸುತ್ತಿರುವ ಹೈಡ್ರೋಜನ್ ಅನಿಲವನ್ನ ಸಂಗ್ರಹಿಸಿ ಮೇಲೆತ್ತಿ ತಂದ್ರೆ ಹೇಗೆ? ಹಾಗೆಲ್ಲ ಪಾತಾಳಕ್ಕ ಕಣ್ಣ ಕೊರೆದರೆ ಕಚ್ಚಾ ತೈಲ ಅಥವಾ ಅದರದ್ದೇ ಕೊಳಕು ಅನಿಲ ಸಿಗುತ್ತದೆ ವಿನಾ ಜಲಜನಕ ಸಿಗುವುದು ಅಸಂಭವ ಅಂತ ಇದುವರೆಗೂ ಪರಿಗಣಿಸಲಾಗಿತ್ತು. ಆದ್ರ ಅಂತಹ ಭೂಗತ ಜಲಜನಕವನ್ನ ತೆಗೆಯಲು ಸಾಧ್ಯವಿದೆ ಅಂತ ಇದೀಗ ಸೂಚನೆ ಸಿಕ್ಕದ. ವಿವಿಧ ದೇಶಗಳಲ್ಲಿ ಅಂತಹ ಅತ್ಯುತ್ತಮ ನಿಕ್ಷೇಪಗಳ ಪತ್ತೆಗೆ ಪೈಪೋಟಿ ಆರಂಭವಾಗಿದೆ. ಆ ಜಲಜನಕಕ್ಕೆ ಗೋಲ್ಡ್ ಹೈಡ್ರೋಜನ್ ಅಂತಲೇ ಹೆಸರನ್ನ ಇಡಲಾಗಿದೆ. ಕೊಲ್ಲಿ ರಾಷ್ಟ್ರ ಓಮನ್ನಲ್ಲಿ ಮೊದಲ ಕೊಳವೆ ಬಾವಿ ಕೊರೆಯಕ ಸಿದ್ಧತೆ ನಡೆದದ. ಇತ್ತ ವಿದ್ಯುತ್ ಶಕ್ತಿಯ ಶೇಖರಣೆಗೆ ಬೇಕಾದ ಬ್ಯಾಟರಿ ತಾಂತ್ರಿಕತೆಗೂ ಹೊಸ ತಂತ್ರಜ್ಞಾನ ರೂಪುಗೊಳ್ಳತದ. ಲಿಥಿಯಂ ಬದಲಿಗೆ ಕಾಂಕ್ರೀಟ್ಗೆ ಹಂಡೆ ಮಸಿಯನ್ನ ಸೇರಿಸಿ ಅದನ್ನೇ ಬ್ಯಾಟರಿಯಾಗಿ ಪರಿವರ್ತಿಸುವ ಚಿಕ್ಕ ಪ್ರಯತ್ನಕ್ಕೆ ಫಲ ಸಿಕ್ಕದ. ಇನ್ನೇನು ಮನೆಯ ಅಡಿಪಾಯ, ಗೋಡೆ, ರಸ್ತೆಯಲ್ಲಿನ ಶಕ್ತಿ ಶೇಖರಣೆಯನ್ನ ಮಾಡಾಕ ಸಾಧ್ಯವಾಗಬಹುದೇನೋ. ಚೀನಾದಲ್ಲಿ ರಸ್ತೆಯ ಮೇಲಿನ ಬಿಳಿ ಪಟ್ಟಿಯನ್ನೇ ಮೂಸುತ್ತಾ ಸಾಗುವ ಹಳಿರಹಿತ ರೈಲುಗಳು ಆಗಲೇ ಬಂದಾವ. ಆ ಪಟ್ಟಿಯ ತಳಕ್ಕೆ ಬ್ಯಾಟರಿ ಜೋಡಿಸುವುದಷ್ಟೇ ಬಾಕಿ ಅದ ನೋಡ್ರಿ. ಇನ್ನು ಇವೆಲ್ಲದರ ನಡುವೆ elonmusk ಒಡೆತನದ ನ್ಯೂರಾಲಿಂಕ್ ಕಂಪನಿ ಹೊಸದೊಂದು ಕ್ರಾಂತಿಗೆ ಅಡಿಯಿಟ್ಟದಂತ. ಮನುಷ್ಯನ ಮೆದುಳಿನ ನರತಂತುವಿಗೆ ಎಲೆಕ್ಟ್ರಾನಿಕ್ ಬಿಲ್ಲೆಯನ್ನ ಜೋಡಿಸಿ america ಸರ್ಕಾರದ ಮಾನ್ಯತೆಯನ್ನು ಪಡೆದದ. telepathy ಹೆಸರಿನ ಈ ಬಿಲ್ಲೆಯನ್ನ ಹುದುಗಿಸಿಕೊಂಡ್ರ ಲಕ್ವಾ ಹೊಡೆದ ನಿಶ್ಚಲ ವ್ಯಕ್ತಿನೂ ಕಂಪ್ಯೂಟರ್ನಲ್ಲಿ ಅಕ್ಷರ ಜೋಡಣೆ ಮಾಡಬಹುದು, ಗೇಮ್ಸ್ ಆಡಬಹುದು ಅಂತ ಹೇಳಲಾಗಿದೆ. ಇದು ಆರಂಭ ಮಾತ್ರ. ಮುಂದಿನ ಅತಿ ಬಳಕೆ, ದುರ್ಬಳಕೆಯ ದಿಸೆಯಲ್ಲಿ ಇದು ವಿಕಾಸವಾದ್ರ ಮನುಷ್ಯ, ರೋಬೋಟ್ ಈ ಎರಡರ ನಡು ವ್ಯತ್ಯಾಸನ ಕಂಡು ಬರಂಗಿಲ್ಲ ಅನಿಸ್ತದ.
ಸಂಸ್ಕೃತದಾಗ ಒಂದು ಮಾತದ, ಸ್ವಯಮಪಿ ಲಿಖಿತಂ ಸ್ವಯಂ ನ ವಾಚಯತಿ ಅಂತ. ಆದ್ರ ಕುಚ್ಕೂಸ್, ಇದನ್ನೆಲ್ಲ ನೋಡಿದಾಗ ಅಂತೂ ತನ್ನ ಹಣೆಬರಹವನ್ನ ತಾನೇ ಬರೆದುಕೊಳ್ಳುವ ಹಂತಕ್ಕ ಮನುಕುಲ ಇಂದು ಬಂದ ನಿಂತದಂತ ಹೇಳ್ಬೋದು. ಆದ್ರ ತಾನೇ ಬರೆದಿದ್ದನ್ನ ತಾನೇ ಓದಲಾಗದ ಸ್ಥಿತಿಗೆ ಅದು ಹೊರಳದಿದ್ರೆ ಸಾಕು. ವೆಲ್ ಕುಚ್ಕೂಸ್, ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೆ ಏನಾದರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಬಹುದು. ಅಂಡ್ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತೂ ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.